ಕನ್ನಡ ಸಾಹಿತ್ಯ ಪ್ರಪಂಚವನ್ನು ಶರಣ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡೂ ಶ್ರೀಮಂತಗೊಳಿಸಿವೆ. ಅವುಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡದೇ ಇರುವಂಥವರು ಕೂಡ ಆ ವಚನಗಳ ಅಥವಾ ದಾಸರ ಪದಗಳ ಒಂದೆರಡು ಸಾಲನ್ನು ಕೇಳಿ ಹೇಳಿದರೆ ತಕ್ಷಣ ಅದನ್ನು ಬರೆದವರು ಯಾರು ಎಂದು ಹೇಳಬಲ್ಲ ಪ್ರಾವೀಣ್ಯತೆಯನ್ನು ಗಳಿಸಿಕೊಂಡಿರುತ್ತಾರೆ. ಉದಾಹರಣೆಗೆ, ತಂದೆ ನೀನು ತಾಯಿ ನೀನು ಎಂಬುದನ್ನು ಕೇಳಿದ ತಕ್ಷಣ ಇದನ್ನು ಬರೆದವರು ಬಸವೇಶ್ವರರು ಎಂದು ಹೇಳುತ್ತಾರೆ. ಬೆಟ್ಟದ ಮಲೆಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ ಎಂದರೆ ತಕ್ಷಣ ಅವರು ಅಕ್ಕಮಹಾದೇವಿಯವರು ಬರೆದ vachana ಇದು ಎಂದು ಗುರುತಿಸುತ್ತಾರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದ ತಕ್ಷಣ ಇದನ್ನು ಬರೆದವರು ಪುರಂದರದಾಸರೇ ಎಂದು ಹೇಳುತ್ತಾರೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂದರೆ ಇದು ಕನಕದಾಸರೇ ಬರೆದದ್ದು ಎನ್ನುತ್ತಾರೆ. ಹಾಗೆಯೇ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎಂದೋ ಅಥವಾ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ವಚನದ ಮೊದಲ ಸಾಲುಗಳನ್ನು ಹೇಳಿದರೆ ತಕ್ಷಣ ಇದು ಜೇಡರ ದಾಸಿಮಯ್ಯನವರು ಬರೆದದ್ದು ಎಂದು ಗುರುತಿಸುತ್ತಾರೆ. ದೇವರ ದಾಸಿಮಯ್ಯ ಅಥವಾ jedaraDasimayya ದೇವಲ ಮಹರ್ಷಿ ಸರಿಸುಮಾರು 10ನೇ ಶತಮಾನದವರು. ಸುರಪುರ ಜಿಲ್ಲೆಯ ಮುದನೂರು ಎಂಬ ಹಳ್ಳಿಯಲ್ಲಿ ಜನನ. ಮುದನೂರು ಹಲವಾರು ದೇವಾಲಯಗಳಿಂದ ಕೂಡಿದ್ದು ಅಲ್ಲಿನ ರಾಮನಾಥ ದೇವಸ್ಥಾನ ದೇವಲ ಮಹರ್ಷಿಯವರ ಅಚ್ಚುಮೆಚ್ಚು. ರಾಮನಾಥ ಸ್ವಾಮಿಯ ಆರಾಧಕರು. ರಾಮನಾಥ ಎಂದರೆ ಶಿವ, ರಾಮನು ಪೂಜಿಸಿದ ದೇವರು. ದೇವಲ ಮಹರ್ಷಿಯು ಶಿವನ ಅಪಾರ ಭಕ್ತರಾಗಿದ್ದು ರಾಮನಾಥ ಇವರ ಅಂಕಿತನಾಮವಾಗಿತ್ತು. ದೇವರ ದಾಸಿಮಯ್ಯನವರ ಸಹಧರ್ಮಿಣಿ ದುಗ್ಗಳಿಯು ಮಹಾನ್ ಶಿವಭಕ್ತೆ. ಆಕೆಯು ಅನೇಕ vachana ಬರೆದಿರುತ್ತಾರೆ. ಒಮ್ಮೆ ದೇವರ ದಾಸಿಮಯ್ಯರ ಉತ್ಕಟ ತಪಸ್ಸಿನ ಫಲವಾಗಿ ಪರಶಿವನವರಿಗೆ ಪ್ರತ್ಯಕ್ಷನಾದನೆಂದು ದಾಸಿಮಯ್ಯನವರನ್ನು ಮೋಕ್ಷವನ್ನು ಪಡೆದುಕೊಳ್ಳುವ ಕೇಳಿಕೊಂಡಾಗ, ನೀನೊಬ್ಬಕ್ಷ ಮೋಕ್ಷ ಪಡೆದ ಸಾಕೆ, ಉಳಿದವರನ್ನು ಮುಕ್ತಿ ಪದದಲ್ಲಿ ಕೊಂಡೊಯ್ಯಬಾರದೆ ಎಂದು ಶಿವನು ಹೇಳಿದಂತಾಯಿತಂತೆ. ಆಗ ಅವರು ಮತ್ತೆ ತಮ್ಮ ಊರಿಗೆ ಬಂದು ಬಟ್ಟೆ ನೇಯುವ ಕಾಯಕದಲ್ಲಿ, ದೇವಾಂಗದವರ ಕಾಯಕ, ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಆತ ಜನ್ಮತಃ ಸಾಮಾನ್ಯ ವ್ಯಕ್ತಿಯಾದರೂ ಸಾಧನೆಯ ಮೂಲಕ ಅಸಾಮಾನ್ಯ ವ್ಯಕ್ತಿತ್ವ ರೂಢಿಸಿಕೊಳ್ಳುತ್ತಾರೆ. ತಮಗಾದ ಅನುಭವವನ್ನು ವಚನಗಳ ಮೂಲಕ ಜನರಿಗೆ ತಿಳಿಸಿಕೊಡುತ್ತಾರೆ. ಆತನ ವಚನಗಳ ಗಮನಾರ್ಹ ಗುಣವೆಂದರೆ ಸರಳತೆ, ಗಹನ ತತ್ವವನ್ನು ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ಹೇಳುವ ಪ್ರಬುದ್ಧತೆ. ಅವರು ರಚಿಸಿದ ಸುಮಾರು 175 ವಚನಗಳು ಲಭ್ಯವಾಗಿವೆ. ಅವರ ಬಹುತೇಕ ವಚನಗಳು ನಿತ್ಯ ಜೀವನದ ಉದಾಹರಣೆ ಕೊಡುತ್ತವೆ. ಅವರ ಒಂದು ತುಂಬ ಸರಳ ಎನಿಸುವ ಒಂದು vachana ಹೀಗಿದೆ: ಅಚ್ಚ ಶಿವೈಕ್ಯಂಗೆ ಹೊತ್ತಾರೆ ಅಮಾವಾಸ್ಯೆ, ಮಟ್ಟ ಮಧ್ಯಾಹ್ನ ಸಂಕ್ರಾಂತಿ, ಮತ್ತೆ ಅಸ್ತಮಾನ ಪೌರ್ಣಮಿ ಹುಣ್ಣಿಮೆ, ಭಕ್ತನ ಮನೆಯ ಅಂಗಳವೇ ವಾರಣಾಸಿ ಕಾಣ ರಾಮನಾಥ. ಇಲ್ಲಿ ಭಕ್ತನ ಮನೆಯ ಅಂಗಳವೇ ವಾರಣಾಸಿ ಎಂಬ ಮಾತುಗಳು ರೋಮಾಂಚನವನ್ನುಂಟು ಮಾಡುತ್ತವೆ. ನಾವು ಇಲ್ಲಿಗೋ ಅಲ್ಲಿಗೋ ಮತ್ತೆಲ್ಲಿಗೋ ಹೋಗಬೇಕಿಲ್ಲ, ಸರಿಯಾದ ಆಚರಣೆ ಇದ್ದರೆ ನಮ್ಮ ಮನೆಯ ಅಂಗಳವೇ ವಾರಣಾಸಿ ಎಂಬ ಮಾತುಗಳು ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳಬಹುದಾದ ಸೂತ್ರ.
ನಮ್ಮೆಲ್ಲರಿಗೂ ಅನುಗಾಲವೂ ಚಿಂತೆ ಅಲ್ಲವೇ? ಹಿಡಿಯುವುದಾದರೂ ಹೇಗೆ, ಹಿಡಿಯುವುದಾದರೂ ಹೇಗೆ? ಆದರೆ ಅಂತಹ ದೇಹವಿಲ್ಲದ ತತ್ವ ನಮ್ಮ ದೇಹದೊಳಗೆ ಅಡಗಿಕೊಳ್ಳುತ್ತಿದೆಯಲ್ಲ ಅನ್ನು ನಾವು ಅದನ್ನು ಅರ್ಥ ಮಾಡಿಕೊಳ್ಳಬೇಕಲ್ಲವೇ? ಇಂದು jedaraDasimayya ರ ಜಯಂತಿಯ ಪುಣ್ಯ ದಿನ. ಅವರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೂ ಇರಲಿ ಎಂದು ಬೇಡಿಕೊಳ್ಳೋಣ.